ಏನ್ ಅವ್ರ ನಕ ಎತ್ಕೊಂಡ್ ತಿರ್ಗಾಳದ ಮಾಡಿಟ್ರ ಸಾಹೇಬ್ರ ನೀವು ನಾ ಯಾಕ ಮಾಡ್ಯಾವ ನೀ ಎಲ್ಲೆ ಓಣಿ ನನಗ ಯಾವಣಿ ಬಾಯ್ ಮುದ್ ಬಾಯ್ಲಿ ಇಲ್ಲ ಹತ್ರ ಯಾವ್ತ ಹೇಳೇನ್ರಿ ನನ್ನ ಹೆಸರು ಹೇಳಿಲ್ಲ ನಿಮಗ ಬರ್ಲಿಲ್ಲ ಅಲ್ಲಿ ಬರ್ಲಿ ಹತ್ರಾಗ ಅದನ್ ಬರ್ಲಾ ಅದಕಿನೈತಿ ಸಾಹೇಬ್ರ ನೀರ್ ಕೇಳೋಣ ಸರ್ ನಾಟಕ ಮಾತಾಡ್ರಿ ನೀರ್ ಕೇಳೋಣ ನನಗ ಸರ ಚಲೋದಾಗ ಮಾತಾಡತ್ತಿರ ಸೇಹೇ ನೀವು ನಮ್ ಸಾವ್ಕಾರ ಯಾಕ ನೀನ್ ದೋಖಾ ಮಾಡ್ರಿ ನೀವು ನಾ ಮಾಡ್ಯಾವ್ ನಾ ಏನ್ ಮಾಡಿ ನನಗ ಅಲ್ರಿ ನಮ್ಗೂಡ ಬಂದ್ ಜೋಡ್ ಎತ್ತ ಅದ ಎತ್ತ ಹೇಳಿ ಇ ಭಾಷನ್ದಾಗ ನಮ್ಗೂ ನಮ್ಮ ಸಾವ್ಕಾರ ಹೆಲ್ಪ್ ತೊಗೊಂದ್ರಿ ಮತ್ತ್ ಅದ ಹಾಡ್ ಮಾಡ್ರಿ ನೀವು